ಸ್ಟಾರ್ ಸುವರ್ಣದಲ್ಲಿ ಮೂಡಿಬರುತ್ತಿರುವ ಜನಪ್ರಿಯ ಧಾರಾವಾಹಿಗಳಲ್ಲಿ ಆಸೆ ಎನ್ನುವಂತಹ ಧಾರಾವಾಹಿ ಕೂಡ ಒಂದು. ಈ ಒಂದು ಧಾರಾವಾಹಿಯಲ್ಲಿ ಸಹಜ ನಟನೆಯಿಂದ ಅದ್ಭುತವಾಗಿ ಅಭಿನಯಿಸಿ ಕನ್ನಡದ ಮನೆ ಮಾತಾಗಿರುವ ನಟ ಸೂರ್ಯ. ಸೂರ್ಯ ಅವರ ಬಗ್ಗೆ ಕೆಲವಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೂರ್ಯ ಇವರ ನಿಜವಾದ ಹೆಸರು ನಿನಾದ್ ಹರಿಸ್ತಾ. ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬೆಂಗಳೂರಿನಲ್ಲಿ. ಅವರ ಡೇಟ್ ಆಫ್ ಬರ್ತ್ ನೋಡೋದಾದರೆ ಫೆಬ್ರವರಿ ಇಪ್ಪತ್ತೆರಡು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರು. ಅಟ್ ಪ್ರೆಸೆಂಟ್ ಅವರಿಗೆ ಇಪ್ಪತ್ತೆಂಟು ವರ್ಷ ವಯಸ್ಸು. ಅವರ ತಾಯಿ ಹೆಸರು ಮಾಲಿನಿ ರಾವ್. ಇವರನ್ನು ನೀವು ಕನ್ನಡತಿ ಎನ್ನುವಂತಹ ಧಾರಾವಾಹಿಯಲ್ಲಿ ನೋಡಿರ್ತೀರಿ. ಹಾಗೆ ತಂದೆಯ ಹೆಸರು ಪ್ರಸನ್ನ ರಾವ್. ಹಾಗೆ ನಿನಾದ್ ಅವರಿಗೆ ಒಬ್ಬ ತಂಗಿ ಕೂಡ ಇದ್ದಾರೆ, ಅವರ ಹೆಸರು ಶ್ರಾವ್ಯ. ಇನ್ನು ನಿನಾದ್ ಅವರ ಎಜುಕೇಷನ್. ನಿನಾದ್ ಅವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಪ್ರಾರ್ಥನಾ ಸೆಂಟ್ರಲ್ ಸ್ಕೂಲ್ನಲ್ಲಿ ಮುಗಿಸ್ಕೊಳ್ತಾರೆ. ಹಾಗೆ ಕಾಲೇಜು ಶಿಕ್ಷಣವನ್ನು Swaminarayana Gurukula international school S G I ಎಸ್ನಲ್ಲಿ ಡಿಗ್ರಿಯನ್ನು complete ಮಾಡ್ಕೊಳ್ತಾರೆ. ಅವರ ವೇಟ್ ಬಂದು ಸೆವೆಂಟಿ ಫೈವ್ ಕೆ ಜಿ, ಹಾಗೆ height five feet eight inches. Ninad ಅವರ ಹಾಬೀಸ್ ಬಗ್ಗೆ ನೋಡೋದಾದರೆ ಅವರಿಗೆ ಜಿಮ್ಮಿಂಗ್ ಮತ್ತು ಟ್ರಾವೆಲಿಂಗ್ ಮಾಡೋದಂತ ಹೇಳಿದರೆ ತುಂಬಾ ಇಷ್ಟ ಅಂತೆ. ನಿನಾದ್ ಅವರು ರಂಗಭೂಮಿ ಕಲಾವಿದರಾಗಿದ್ದು ಹಲವಾರು ನಾಟಕಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಹಾಗೆ ಅವರ ತ್ರೀ ರೋಸಸ್ ಎನ್ನುವಂತಹ ನಾಟಕಕ್ಕೆ ನಿನಾದ್ ಅವರಿಗೆ ಉತ್ತಮ ಪೋಷಕ ನಟ ಎನ್ನುವಂತಹ ಅವಾರ್ಡ್ ಕೂಡ ಸಿಕ್ಕಿದೆ. ನಿನಾದ್ ಅವರು ಚೈಲ್ಡ್ ಆರ್ಟಿಸ್ಟಾಗಿ ಎರಡು ಧಾರಾವಾಹಿಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಟೈಮ್ ಪಾಸ್ ತೆನಾಲಿ ಹಾಗೂ ಕುಬೇರಪ್ಪ ಆ್ಯಂಡ್ ಸನ್ಸ್ ಎನ್ನುವಂತಹ ಧಾರಾವಾಹಿಯಲ್ಲಿ ಬಾಲನಟನಾಗಿ ನಿನಾದ್ ಅವರು ಅಭಿನಯಿಸಿದ್ದಾರೆ. ನಂತರದಲ್ಲಿ ನಿನಾದ್ ಅವರ ಫಸ್ಟ್ ಸೀರಿಯಲ್ ಅಂತ ಹೇಳಿದ್ರೆ ಉದಯ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ಅರಮನೆ ಎನ್ನುವಂತಹ ಧಾರಾವಾಹಿ. ನಂತರದಲ್ಲಿ ಸ್ಟಾರ್ ಸುವರ್ಣದ ಬಿಳಿ ಹೆಂಡತಿ ಎನ್ನುವಂತಹ ಧಾರಾವಾಹಿಯಲ್ಲಿಯೂ ಕೂಡ ನಿನಾದ್ ಅವರು ಅಭಿನಯವನ್ನ ಮಾಡಿದ್ದಾರೆ. ಈ ಎರಡು ಸೀರಿಯಲ್ಗಳು ಅವರಿಗೆ ಅಷ್ಟೇನು ಜನಪ್ರಿಯತೆಯನ್ನು ತಂದುಕೊಟ್ಟಿರಲಿಲ್ಲ. ನಂತರದಲ್ಲಿ ಅವರಿಗೆ ಜೀ ಕನ್ನಡದ ನಾಗಿನಿ ಟು ಎನ್ನುವಂತಹ ಧಾರಾವಾಹಿಗೆ ತ್ರಿಶೂಲ್ ಎಂಬುವಂತಹ ಪಾತ್ರಕ್ಕೆ ಅವಕಾಶ ಸಿಗುತ್ತೆ. ಈ ಒಂದು ಪಾತ್ರ ಅವರಿಗೆ ಅಪಾರ ಜನಪ್ರಿಯತೆಯನ್ನು ತಂದುಕೊಡುತ್ತೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಗುಂಡನ್ ಹೆಂಡತಿ ಎನ್ನುವಂತಹ ಆಡಿಷನ್ನಲ್ಲಿ ನಿನಾದ್ ಅವರು ಸೆಲೆಕ್ಟ್ ಆಗ್ತಾರೆ. ಅದೇ ವೇಳೆಗೆ ನಾಟಕವನ್ನು ಕೂಡ ಮಾಡ್ತಾ ಇರ್ತಾರೆ. ನಾಟಕದ ಪಾತ್ರಗಳಲ್ಲಿ ಅವರಿಗೆ ಮೀಸೆಯ ಒಂದು ಅವಶ್ಯಕತೆ ಇರುತ್ತೆ. ಆದರೆ ಗುಂಡನ್ ಹೆಂಡತಿ ಎನ್ನುವಂತಹ ಪಾತ್ರಕ್ಕೆ ಮೀಸೆಯನ್ನು ತೆಗಿಬೇಕು ಎನ್ನುವಂಥ ಕಾರಣದಿಂದ ಅವರು ಗುಂಡನ್ ಹೆಂಡತಿ ಧಾರಾವಾಹಿಯನ್ನು ಕೈಬಿಡ್ತಾರೆ. ಇನ್ನು ನಿನಾದ್ ಅವರು ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತರಂದು ರಮ್ಯಾ ರಮೇಶ್ ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಹಾಗೆ ಜೀ ಕನ್ನಡದ ರಿಯಾಲಿಟಿ ಶೋ ಜೋಡಿ ನಂಬರ್ ಒನ್ ಕಾರ್ಯಕ್ರಮಕ್ಕೂ ಕೂಡ ಅವರು ಜೋಡಿಯಾಗಿ ಭಾಗವಹಿಸಿದ್ದಾರೆ. ಅಟ್ ಪ್ರೆಸೆಂಟಲ್ಲಿ ಅವರು ಸ್ಟಾರ್ ಸುವರ್ಣದ ಆಸೆ ಎನ್ನುವಂತಹ ಅದ್ಭುತ ಧಾರಾವಾಹಿಯಲ್ಲಿ ಅಭಿನಯಿಸುವ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗ್ತಾ ಇದ್ದಾರೆ. ಯಾರಿಗೆಲ್ಲ ಸೂರ್ಯ ಅವರ ಅಭಿನಯ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನಿನಾದ್ ಅವರ ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.